ಧೋನಿಯ ಮಿಂಚಿಂಗ್ ಸ್ಟಂಪಿಂಗ್ ನೋಡಿ ವಿರಾಟ್ ಆದರೂ ಶಾಕ್. 0.14 ಸೆಕೆಂಡ್ಸಲ್ಲೇ ಫಿಲಿಪ್ ಸಾಲ್ಟ್ ಆಟ ಅಂತ್ಯ. RCB versus CSK match start ಆಗಿದೆ. RCB batting ಮಾಡ್ತಾ ಇದ್ದಾರೆ. ಆದರೆ ಈ ಒಂದು ವಿಕೆಟ್ ಇದೆಯಲ್ಲ ಗುರು, ನೂರ್ ಅಹಮದ್ನ ಬೌಲಿಂಗಲ್ಲಿ MS Dhoni ಅವರೊಂದು ಸ್ಟಂಪಿಂಗ್ನ ಮಾಡ್ತಾರೆ. ಸ್ಟಾರ್ಟಿಂಗಲ್ಲಿ ಅನ್ಸುತ್ತೆ ಇದು not out ಅಂತ. ಆದರೆ MS Dhoni appeal ಮಾಡಿದಾಗ ಅಂಪೈರು DRS ತಗೊಂತಾರೆ, ಮೇಲ್ ನೋಡೋಣ ಅಂತ ಹೇಳ್ತಾರೆ. ಆವಾಗ ಎಲ್ಲರಿಗೂ ಕೂಡ ಶಾಕ್ ಆಯಿತು ಗುರು. Virat Kohli ಕೂಡ ಶಾಕ್ ಆದರು, ಸಾಲ್ಟು ಕೂಡ ಶಾಕ್ ಆದರು. ಸ್ಟಂಪಿಂಗ್ ಹೆಂಗಿತ್ತು ಗೊತ್ತಾ? ಈ ರೀತಿ ಇತ್ತು ಗುರು. ಯಾವಾಗ ಫಿಲಿಪ್ ಸಾಲ್ಟ್ ಅವರ ಕಾಲು ಸ್ವಲ್ಪ ಮೇಲೆ ಹೋಗುತ್ತೋ ಆವಾಗ MS Dhoni ಅವರು ಸ್ಟಂಪ್ನ ಹೊಡಿತಾರೆ. RCB ತಂಡಕ್ಕೆ ಅಲ್ಲಿಂದ ಸಂಕಷ್ಟ ಶುರುವಾಗುತ್ತೆ. ಆ ಸಾಲ್ಟು ಅಲ್ಲಿ ಗಂಟ ಸೂಪರಾಗಿ ಆಡ್ತಿರ್ತಾರೆ, ಅಶ್ವಿನ್ಗೆ ಎಲ್ಲ ಆಡ್ತಿರ್ತಾರೆ. ಆದರೆ ಈ ಒಂದು ಸ್ಟಂಪಿಂಗ್ ಇದೆಯಲ್ಲ ಗುರು, ಸಖತ್ತಾಗಿರುತ್ತೆ. Virat Kohli ಕೂಡ ಅದಾದಮೇಲೆ ಹೋಗ್ತಾ ಹೋಗ್ತಾ ಅವರು ಕೂಡ ಔಟ್ ಆಗ್ತಾರೆ. ಧೋನಿಯ ಸ್ಟಂಪಿಂಗ್ ನೋಡಿ ಅಭಿಮಾನಿಗಳು ಶಾಕ್, Virat Kohli ಶಾಕ್, ಎಲ್ಲರೂ ಕೂಡ ಶಾಕ್. ಇದು ಧೋನಿಯ ಚಮತ್ಕಾರ. Best wicket keeper in the world ಯಾರು ಅಂದರೆ ಧೋನಿ ಅಂತಲೇ ಹೇಳ್ಬೋದು. ಇವಾಗಲೂ ಕೂಡ ಸಖತ್ತಾಗಿ ಮಾಡ್ತಾ ಇದ್ದಾರೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಎಲ್ಲರಿಗೂ ಕೂಡ ಹೇಳಿ.